ಸದ್ಯದಲ್ಲಿ ಬೇರೆ ಎರಡ್ ಮೂರ್ ಕಾರ್ ತಗೊಂಡಿದ್ದೀರಾ, ಬೈಕ್ ತಗೊಂಡಿದ್ದೀರಾ, ಸೊ ಇನ್ಕಮ್ ಟ್ಯಾಕ್ಸ್ ಬರೋ ಅಂತ ಎಲ್ಲ ಚಾನ್ಸಸ್ ಇದೆ ಅಂತ.
ಬಿಡಿ ಮೇಡಮ್, ಇನ್ಕಮ್ ಟ್ಯಾಕ್ಸ್ ನಾವು ಮಾಡೋದಲ್ಲ ಮೇಡಮ್. ಮೊನ್ನೆ ಒಬ್ಬ ಇನ್ಕಮ್ ಟ್ಯಾಕ್ಸ್ ಅನ್ನು ಡೆಲ್ಲಿನಲ್ಲಿ ಇಡ್ಸಾಕಿದ್ವಿ, ಇಪ್ಪತ್ತು ಲಕ್ಷ ದುಡ್ಡು ಕೇಳಿದ್ವಿ. ಇ ಡಿ ಒನ್ನ ಇ ಡಿ ಒನ್ನೇ ಇಳ್ಸಾಕಿದ್ವಿ, I T ಒನ್ ಇಡ್ಸಕ್ಕಾಗಲ್ಲ. ಅವ್ರು ಯಾರೂ ಕೂಡ ಇವತ್ತು ಭ್ರಷ್ಟಾಚಾರ ಮುಕ್ತವಾಗಿಲ್ಲ ಮೇಡಮ್. ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಾ ಇದೆ. ಇನ್ಫಾರ್ಮ್ ಅದು ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ಇ ಡಿ ಆಗಿರ್ಬೋದು, ಸಿ ಬಿ ಐ ಆಗಿರ್ಬೋದು, ಡಿ ಆರ್ ಐ ಆಗಿರ್ಬೋದು, ಎಲ್ಲದರಲ್ಲೂ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಮೇಡಮ್. ಸಿ ಬಿ ಐ ಆಫೀಸಲ್ಲಿ ಒಂಬೈನೂರು ಕೆ ಜಿ ಏನೋ ಚಿನ್ನ ಆಯ್ತು, ಅದನ್ನೇ ಮಾರ್ಕೊಂಡ್ಬಿಟ್ಟವ್ರೆ. ಸಿ ಬಿ ಐ ಕೂಡ ಭ್ರಷ್ಟಾಚಾರ ಮುಕ್ತವಾಗಿಲ್ಲ, ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ಇದೆ. ಹಾಗಾಗಿ ಈಗ ನಮ್ಮನ್ನ ಮುಟ್ಟಬೇಕು ಅಂದ್ರೆ ಅವನು ಪವಿತ್ರವಾಗಿರ್ಬೇಕು. ಅಂಥವ್ನು ಯಾವ ಪವಿತ್ರವಾದಂಥ ವ್ಯವಸ್ಥೆ ಕೂಡ ನಮ್ಮ ವ್ಯವಸ್ಥೆ ಇಲ್ಲ ಅಷ್ಟೇ.
ಓಕೆ, ಎಂಟ್ರೆನ್ಸ್ ಆಗ್ತಿದ್ದಂಗೆ ಇದು ಹಾಲು ನಿಮಗ್ ತುಂಬಾ ಸ್ಪೇಷಿಯಸ್ ಆಗಿ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ನಮ್ಮ ಲೆಫ್ಟ್ ಸೈಡ್ ಅಲ್ಲಿ ದೇವ್ ತುಮ್
ಅದೇ ನನ್ನ ನನ್ನ ಹಿಂದೂ ವಿರೋಧಿ ಅಂತಾರೆ, ಹಿಂದೂ ವಿರೋಧಿ ಸಾಯಿಬಾಬಾನ ಇಟ್ಟಿದ್ದಾನೆ ಇಲ್ಲಿ ನೋಡಿ.
ಸರ್ ಹೌದು, ನಾನು ತುಂಬಾ ಕೇಳ್ಪಟ್ಟಿದ್ದೀನಿ ನೀವು ದೈವ ಭಕ್ತರು ಅಂತ ಹೇಳಿ, ನಿಮಗ್ ತುಂಬಾ ಭಕ್ತಿ ಇದೆ ಅಂತ. ಆ, ಏನ್ ಹೇಳ್ತೀರಾ ಸರ್? ಹಾಗೆ ನಿಮ್ಮ ಎಂಟ್ರೆನ್ಸ್ ಅಲ್ಲೇ ನಾವು ಈಶ್ವರಂದು ಆ, ಇದು ನೋಡ್ಬೋದು ವಿಗ್ರಹ.
ಕರೆಕ್ಟ್ ಮೇಡಮ್, ಅದು ನಮ್ಮ ಆತ್ಮತೃಪ್ತಿಗೋಸ್ಕರ ಅಥವಾ ನಮ್ಮ ಇಚ್ಛೆಗೋಸ್ಕರ ಮಾಡ್ಕೊಂಡಿದೀವಿ. ಅದನ್ನ ಮಾಡ್ಕೊಂಡು ಮೋದಿ ತರ ನಾನು ಸರ್ಕಾರ ಮಾಡೋಕ್ಕೆ ಹೋಗ್ಲಿ ಅಥವಾ ಓಟ್ ಕೇಳೋದೇ ಆಗಿರ್ಲಿ, ಸಾಬರ್ನ ಟಾರ್ಗೆಟ್ ಮಾಡೋದು, ಸಾಬರ್ನ ಹೊಡೆಯೋದು, ಲವ್ ಜಿಹಾದಿ ಮಾಡೋದು, ಇವೆಲ್ಲ ಏನೂ ಮಾಡಕ್ ಹೋಗಲ್ಲ. ಅದು ನನ್ನ ಭಕ್ತಿ. ನೋಡಿ ಇಲ್ಲಿ ಸಾಯಿಬಾಬಾ ಇದ್ದಾರೆ, ಆ ಹೊರಗಡೆ ದೇವ್ರಿದೆ, ಇವನ್ ಇಲ್ಲಿ ಒಳಗಡೆ ಕೂಡ ಹೊರಗಡೆ ಕೂಡ. ಸೊ ನಾನು ಹಿಂದೂ ವಿರೋಧಿ ಅಂತ ಎಲ್ಲ ಹೇಳ್ಕೊಂತಾರೆ. ನಿಜವಾಗ್ಲೂ ಹಿಂದೂ ವಿರೋಧಿಗಳು ನನ್ನನ್ನು ಹೇಳುವಂಥವ್ರೆ. ಬೆಳಗ್ಗೆ ಎದ್ರೆ ಇಷ್ಟೆಲ್ಲ ನಾವು ನಮ್ಮ ಮನಸ್ತೃಪ್ತಿಗೋಸ್ಕರ ಇದನ್ನೆಲ್ಲ ನಾವು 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 it is ಏನೋ connection between God and us. ಅದನ್ನು ನಾವು ಪಬ್ಲಿಸಿಟಿ ತಗೊಳೋದೇ ಆಗಿರಲಿ. ಆ್ಯಕ್ಚುಲಿ ಇದನ್ನೆಲ್ಲ ಎಲ್ಲೂ ತೋರಿಸಿಲ್ಲ ನಾನು. ಈ ನಡುವೆ ಮಾಧ್ಯಮದವ್ರು ಬಂದು ಅದನ್ನ ನೋಡಲೇಬೇಕು ಅಂದಾಗ ಸೊ ವಿಧಿ ಇಲ್ದಿದ್ರೆ ಅದನ್ನ ತೋರಿಸಿದೆ ಬಿಟ್ರೆ I don't have any interest in showing it. ಯಾಕಂದ್ರೆ ನನ್ನ ಆತ್ಮತೃಪ್ತಿಗೋಸ್ಕರ ಪೂಜೆ ಮಾಡೋದು. ಆ, ಬೆಳಿಗ್ಗೆ ಮೂರು ಗಂಟೆಗೆ ಎದ್ದು ಇದನ್ನೆಲ್ಲ ಮಾಡ್ತೀವಿ. ಯಾರು ಮೂರು ಗಂಟೆಗೆ ಎದ್ದು ಪೂಜೆ ಮಾಡೋ ಆ, ದೈವ ಭಕ್ತರನ್ನ ಈ ಆ, ನಾನು ಹಿಂದೂ ಹಿಂದೂ ಅನ್ಕೊಂತಾರಲ್ಲ, ಯಾವನೂ ಕೂಡ ಬೆಳಗ್ಗೆ ಎದ್ದು ಆ, ಪೂಜೆ ಮಾಡಲ್ಲ. ಎರಡನೇದಾಗಿ ಸಾಯಂಕಾಲನೂ ಅಷ್ಟು ಪೂಜೆ ಮಾಡ್ತೀವಿ. ಸಾಯಂಕಾಲ ಎಣ್ಣೆ ಪೋಟ್ಕೊಳೋದು, ಬೆಳಗ್ಗೆ ಹೊತ್ತು ಎಂಟು ಗಂಟೆಗೆ ಮಲ್ಕೊಳೋರೆಲ್ಲ ಹಿಂದೂ ಆ, ಹಿಂದೂಗಳು ಅಂತ ಹೇಳ್ಕೊಂತಾರೆ. ನಿಜವಾದಂಥ ಹಿಂದೂಗಳು ಬೆಳಗ್ಗೆ ಮೂರು ಗಂಟೆಗೆ ಹೇಳ್ಬೇಕು. ಎಕ್ಸಾಕ್ಟ್ಲಿ ನಾನು ಮೂರು ಗಂಟೆಗೆ ಹೇಳ್ತೀನಿ. ಆ, ಬೆಳಗ್ಗೆ ಎದ್ದು ಮೆಡಿಟೇಷನ್ ಮಾಡಿ ದೇವ್ರುಗಳನ್ನೆಲ್ಲ ತೊಳೆದು ಪೂಜೆ ಮಾಡ್ತೀನಿ. ನನ್ನನ್ನು ಹಿಂದೂ ವಿರೋಧಿ ಅಂತ ಹೇಳೋ ಎಷ್ಟೋ ಜನ ಹೇಳ್ತಾರೆ, ಅವ್ರು ಯಾರೂ ಕೂಡ ಬೆಳಗ್ಗೆ ಮೂರು ಗಂಟೆಗೆ ಹೇಳಲ್ಲ. ಆಮೇಲೆ ನಾನು ಕೂಡ ಎಣ್ಣೆ ಗಿಣ್ಣೆ ಹೊಡೆಯಲ್ಲ. ನನ್ನ ಹಿಂದೂ ವಿರೋಧಿ ಅಂತ ಹೇಳೋ ಸಾಯಂಕಾಲ ಹೊತ್ತು ಚೆನ್ನಾಗಿ ಪುಟ್ಕೊಂತಾರೆ. ಅದೆಲ್ಲ ಸಾಯಂಕಾಲ ಹೋಗ್ಲಿ, ದೇವ್ರುಗಳು ತಮ್ಮ ಮೆರವಣಿಗೆ ಮಾಡ್ಬೇಕಾದ್ರೆ, ಗಣೇಶ್ ಇಡ್ಬೇಕಾದ್ರೆ ಎಣ್ಣೆ ಪುಟ್ಕೊಂಡು ಹಿಂದೂ ಹಿಂದುತ್ವ ಅಂತ ಹೇಳ್ಕೊಂಡು ಬ ಟ್ಯಾಕ್ ಕಟ್ಕೊಂಡಿರ್ತಾರೆ. ನಿಜವಾಗ್ಲೂ ನೀವಲ್ಲ ಕಣೋ ಹಿಂದೂ ಹಿಂದೂ ಧರ್ಮವನ್ನು ಪಾಲನೆ, ನಾವು ಹಿಂದೂ ಧರ್ಮವನ್ನು ಪಾಲನೆ ಮಾಡ್ತಾರೋ, ನಿಜವಾದ ಹಿಂದೂ ಧರ್ಮವನ್ನು ಪಾಲನೆ ಮಾಡೋರು ಎಲ್ಲರನ್ನ ಪ್ರೀತಿ ಮಾಡ್ತೀವಿ ನಾವು. ಜಾತಿ ಧರ್ಮದ ಬಗ್ಗೆ ಇಲ್ಲ. ನಾವು ಧರ್ಮಗಳನ್ನ ಅಪ್ಪುಕೊಂಡವರು ನಾವು ಹಿಂದೂಗಳು. ಆ ಧರ್ಮಗಳನ್ನ ವಿರೋಧ ಮಾಡ್ಕೊಂಡು ಅಧಿಕಾರವನ್ನು ತಗೊಂಡವರು ಇವರೆಲ್ಲ. I think they are all gimmick politicians madam. Yeah hmm yes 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 ಇದು ನಮ್ಮ ತಂದೆ ತಾಯಿ.
ಹಾಗೆ ಇಲ್ಲಿ ಫೋಟೋ ನೋಡ್ಬೋದು ನಾವು, ಬರ್ತಿದ್ದಂಗೆನೆ ಕಾಣಿಸುತ್ತೆ, ಎದುರಿಗೆ ಇಟ್ಟಿದ್ದೀರಾ. ಹೇಳಿ ಸರ್, ನಿಮ್ಮ ತಂದೆ ತಾಯಿ.
Yes, ಇದು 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 ನಮ್ಮ ತಾಯಿ, ಇದು ನಮ್ಮ ತಂದೆ ನಾರಾಯಣ ಸ್ವಾಮಿ ಅಂತ, ಸುಶೀಲಾ ಅಂತ.
ಅವರು ಹೆಚ್ಚು ಕಮ್ಮಿ ನಮಗೆ ದೇವ್ರಿದ್ದಂಗೆ, <laughs> ನಮಗೆ ಈ ಪ್ರಪಂಚದಲ್ಲಿ ನಮ್ಮನ್ನು ಕರ್ಕೊಂಬಂದು ಬಿಟ್ಟವರು. ಹಂಗಾಗಿ ಅವ್ರನ್ನು ಕೂಡ ಬೆಳಗ್ಗೆ ಹೊತ್ತು ದೇವ್ರ ಜೊತೆನೆಲ್ಲ ಅವ್ರನ್ನು ಕೂಡ ಪೂಜೆ ಮಾಡ್ತೀವಿ. ನಮ್ಗೊಂದು ತೃಪ್ತಿಗೋಸ್ಕರ ಅಷ್ಟೇ ಮೇಡಮ್. ಅವ್ರು ನಮ್ಮ ಜೊತೆಲಿ ಇಲ್ಲ, ಬಟ್ ಸ್ಟಿಲ್ we do Pooja madam.
ಅಂದ್ರೆ ಈ ಕಿಚನ್ ಯೂಸ್ ಮಾಡ್ತಾ ಇಲ್ವಾ?
ಇಲ್ಲ, ಅದು ಗೆಸ್ಟ್ ಏನೋ ಬಂದರೆ ಯೂಸ್ ಮಾಡ್ತೀವಿ ಇದನ್ನ.
ಹಾ.
ಗೆಸ್ಟ್ಗಳಿಗೆ ಅಂತಾನೆ ಕೆಳಗಡೆ ಚಿ ಕಿಚನ್ ಬಿಟ್ಟಿದ್ದೀವಿ. ಸೊ ಯಾರನ್ನ ಫ್ರೆಂಡ್ಸ್ ಗಿಂಡ್ಸ್ ಬಂದರೆ ನಾವು ನಾವೇ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೋಸ್ಕರ ಇದು ಕೆಳಗಡೆ ಮಡಗಿದ್ದೀವಿ. ಮೇಲೆ ರೆಗ್ಯುಲರ್ ಕಿಚನ್ ಇದೆ ಇದನ್ನು.
ಕೆಳಗಡೆ ಹಂಗಾದ್ರೆ ಫ್ರೆಂಡ್ಸ್ಗೆ ಅಂತಾನೆ ಸ್ಪೇಸ್.
ಅಲ್ಲ, ಅದೇ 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 ನಮ್ಮ ಸ್ನೇಹಿತರು ಬರ್ತಾರೆ. ಸೊ ಬಂದಾಗ ಕೆಲವರು they like to ಏನೋ ಪ್ರಿಪೇರ್ ಫುಡ್ಡು.
ಹಾ.
ಸೊ ಅವ್ರು ಬಂದಾಗ ನಾವು ಇಲ್ಲಿ ಅವ್ರು ಅಡುಗೆ ಮಾಡ್ಕೊಳ್ತೀವಿ. ನಾವೆಲ್ಲ ನಾವು ನಾವೇ ಅಡುಗೆ ಮಾಡ್ಕೊಂಡು ನಾವೇ ಪಾತ್ರೆ ತೊಳೆದು ತಿಂತೀವಿ. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ಗೋಸ್ಕರ ಅಂತ ಈ ಫ್ಲೋರನ್ನು ಮಡಗಿದ್ದೀವಿ. ಮತ್ತೆ ಅಫ್ಕೋರ್ಸ್ ಗೆಸ್ಟ್ ಎಲ್ಲ ಬರ್ತಾ ಇರ್ತಾರೆ. ಸೊ ಫ್ಯೂಚರ್ ಸಿ ಎಮ್ ಅಲ್ವಾ, ಸೊ ಪಬ್ಲಿಸಿಟಿ ಚೆನ್ನಾಗೇ ಇರಲಿ ಅಂತ.
ಸರ್, ಹೀರೋ ಹೀರೋ ಕತೆ ಏನಾಯ್ತು ಅಂತ?
ಯಾವ ಹೀರೋ ಮೇಡಮ್?
ಇವಾಗ ನೀವು ಹೀರೋ ಆಗ್ಬೇಕು, ಸಿನಿಮಾ ಮಾಡ್ಬೇಕು ಅಂತಿದ್ರಲ್ಲ ಇವಾಗ.
ಮಾಡೋಣ ಮೇಡಮ್, ಮಾಡೋಣ ಮಾಡೋಣ ಮೇಡಮ್, ಏನು ತಪ್ಪಿಲ್ಲ ಮೇಡಮ್, ಸಮಯ ಇದೆ. ಎಲ್ಲ ಒಂದೇ ಸಮಯ ಹೆಂಗೆ ಮೇಡಮ್ ಆಗೋದು? ಮಾಡೋಣ. ಸಾಕಷ್ಟು ಜನ ಆಫರ್ಸ್ ತೊಗೊಂಡ್ ಬಂದಿದ್ದಾರೆ. ಒಂದು ನಾಲ್ ನಾಲ್ಕೈದು ಫಿಲಮ್ಸ್ಗಳವರು ಡೈರೆಕ್ಟರ್ಸು ಪ್ರೊಡ್ಯೂಸರ್ಸ್ ಎಲ್ಲ ಬಂದಿದ್ದಾರೆ. ನೋಡೋಣ ಮೇಡಮ್, ಅರ್ಜೆಂಟ್ ಏನಿಲ್ಲ ಮೇಡಮ್. ಈಗ ಸಿ ಎಮ್ ಆಗಕ್ಕೇನೆ ಹೆಚ್ಚು ಕಮ್ಮಿ ಇಪ್ಪತ್ತೆರಡು ವರ್ಷ ತಗೊಂಡೆ, ಆಗ್ತೀನಿ ಸಿ ಎಮ್. ಸಿ ಎಮ್ ಆದ್ಮೇಲೆ ಹೀರೋ ಆಗೋದೇನೋ ಹೀರೋನ ಆಗೋಣ ಮೇಡಮ್, ಏನು ದೊಡ್ಡ ವಿಚಾರ ಏನಲ್ಲ.
ಹಾಗೆ ಇಲ್ಲಿ ಫ್ರಿಡ್ಜು
this is ಇದು ಸೋಲಾರಲ್ಲಿ ಓಡೋ ಓಡಿಸುವಂಥ fridge madam. We don't use current, ನಾವು ಯೂಸ್ ಮಾಡಲ್ಲ, ಇದೇ ಕರೆಂಟ್ ಯೂಸ್ ಮಾಡಲ್ಲ, ಇದು ಸೋಲಾರಲ್ಲೇ ಓಡುತ್ತೆ. ಇಲ್ಲಿ ಬರ್ದಿದೆ ನೋಡಿ, ಇದು two C F L bulbs current ತಗೊಳುತ್ತೆ. ಸೊ ಅದರಿಂದ ನಡೆಯುತ್ತೆ. ಯಾ ಯಾ ಇದು ಸ್ವಲ್ಪ T V.
ಎಲ್ಲ ಟಿವಿ
ಎಸ್, ಎಲ್ಲ everything runs on solar madam.
ಎಲ್ಲ ನಿಮ್ಮ ಮನೆ ಸೋಲಾರ್.
ಎಲ್ಲ ಪೂರ್ತಿ ಮನೆ ಮೂರು ಫ್ಲೋರು ಸಹ ಸೋಲಾರಲ್ಲೇ ಓಡುತ್ತೆ. ಕರೆಂಟ್ ಇದು ಯೂಸ್ ಮಾಡಲ್ಲ, ನಾವೇ ಜನ್ರೇಟ್ ಮಾಡ್ಕೊಳ್ತೀವಿ. ನಾವೇ ಜನ್ರೇಟ್ ಮಾಡ್ಕೊಂಡು ನಮ್ಮ ಮನೆಗೆ ಬೇಕಾದಂಥ ಕರೆಂಟನ್ನು ನಾವೇ ಉಪಯೋಗಿಸ್ಕೊಳ್ತೀವಿ. ಈಗ ವಿ have electrical bike ಮತ್ತು ಎಲೆಕ್ಟ್ರಿಕಲ್ ಕಾರ್ ತಗೊಳ್ತಾ ಇದ್ದೀವಿ. ಇವನ್ ಅದು ಕೂಡ ಇನ್ಮೇಲೆ ಕರೆಂಟಲ್ಲೇ ಓಡುತ್ತೆ. ಅದು ನಾವೇ ನಾವೇ ತಯಾರು ಮಾಡ್ಕೊಳಂಥದ್ದು. ನಾವ್ ಹೇಳೋದಂದ್ರೆ ನಮ್ಮ ನಿಮ್ಮ ಮನೆ ಮೇಲೆ ಇರೋವಂಥ ಸೂರ್ಯ ಫ್ರೀ ಇದ್ದಾನೆ, ಅದನ್ನು ಉಪಯೋಗಿಸ್ಕೊಂಡ್ರೆ ನೀವೇ ಜನ್ರೇಟ್ ಮಾಡ್ಕೊಬೋದು. ನೀವೇ ಯಾಕೆ ಸಾವಿರಾರು ರೂಪಾಯಿ ಕೆ ಇ ಬಿ ಕಟ್ಟಬೇಕು? ನೀವ್ಯಾಕೆ ಸರ್ಕಾರದ ಮೇಲೆ ಡಿಪೆಂಡ್ ಆಗಬೇಕು? ನೀವ್ಯಾಕೆ ಸರ್ಕಾರಕ್ಕೆ ಬರ್ಡನ್ ಆಗಬೇಕು? ನಿಮ್ಮ ತಲೆ ಮೇಲೆ ಬರುವಂಥ ಸೂರ್ಯ ಫ್ರೀ. ಬೆಳಗ್ಗೆ ಆರರಿಂದ ಸಾಯಂಕಾಲ ಆರು ಗಂಟೆವರೆಗೂ ನಿಮಗೆ ಸೂರ್ಯ ನಿಮಗೆ ಕರೆಂಟನ್ನು ಕೊಡ್ತಾನೆ. ನೀವು ಥರ್ಮಲ್ ಎನರ್ಜಿ ಪ್ಯಾನಲ್ಸ್ ಹಾಕೊಂಡ್ರೆ ಸಾಕು. ರಾತ್ರಿ ಹೊತ್ತು ಬೇಕಾದ್ರೆ ಒಂದು ವಿಂಡ್ ಮಿಲ್ ಹಾಕೊಳ್ಳಿ, ಅದು ಕೂಡ ಕರೆಂಟ್ ಕೊಡ್ತದೆ. ಗಾಳಿ ಮತ್ತೆ ಬೆಳಕು ಎರಡೂ ಫ್ರೀ ಇದೆ, ಅದನ್ನ ಕನ್ವರ್ಟ್ ಆಗಿ ಮಾಡ್ಕೊಳ್ಬೋದು. ಮಾಡ್ಕೊಂಡಿದೀವಿ ಮೇಡಮ್ ನಾವು. We want to set an example. ಅಂದ್ರೆ ಬರೀ ಜನ ಅಂತಾರೆ ಬರೀ ಬೊಗಳೆ ಮಾತಾಡೋದು ಜಗದೀಶ್, ಎಲ್ಲ ವಿಚಾರ ತಲೆ ತೋರಿಸ್ತಾರೆ ಅಂತ. ನಾವು ಬೊಗಳೆ ಅಲ್ಲ, ಜೀವನ ಕೂಡ ಹಂಗೆ ಮಾಡ್ಕೊಂಡ್ ಬಂದಿದ್ದೀವಿ. ಹಂಗಾಗಿ ಜನರಿಗೆ ಹೇಳಕ್ಕೆ ಪ್ರಯತ್ನ ಬೀಳ್ತಿದ್ದೀವಿ ನಾವು.
ಸರ್, ಆ ಫೋಟೋ ಯಾರ್ದು ಸರ್? ಅದು ನೀವಾ ಚಿಕ್ಕ ವಯಸ್ಸಲ್ಲಿ?
ಇಲ್ಲ ಇಲ್ಲ ಇಲ್ಲ, ನಮ್ಮ ಮಗ ಆರ್ಯ, ಇದು ನಮ್ಮ ತಾಯಿ ಎತ್ಕೊಂಡಿರೋದು. ಸೊ it is like <laughs> ಅವನು I think ಒಂದು ವರ್ಷ ಮಗು ಅನ್ಸುತ್ತೆ ನನ್ನ ಮಗ. ಸೊ ಅವ್ನ ಫೋಟೋ ಮೇಡಮ್.
ಸರ್, ಹಾಗೆ ಇದು ಈ ಫೋಟೋ ಬಗ್ಗೆ ಒಂದ್ ಸ್ವಲ್ಪ ಹೇಳಿ ಸರ್ ನಮ್ಗೆ.
ಹ್ಮ್ ಎಸ್ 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 ಇದು ಆ, ಇದು ಅಲ್ಲ, ಇದು ನಮ್ಮ ತಂದೆ ರಿಟೈರ್ಡ್ ಆದ್ರು.
ತುಂಬಾ ಹಳೆ ಫೋಟೋ.
ಫಿಫ್ಟಿ ಫೋರ್ ಇಯರ್ಸ್ಗೆ we are S ತಗೊಂಡ್ರು ನಮ್ಮ ತಂದೆ ನಾರಾಯಣಸ್ವಾಮಿ ಅಂತ, ನಮ್ಮ ತಾಯಿಯವರು. ಇದು ನಾನು ಮದುವೆ ಆಗಿರ್ಲಿಲ್ಲ. ಇದು ಎರಡನೇ ತಮ್ಮ ಶಾಂತ್ ಅಂತ, ಅವನು ಕೂಡ ಅಡ್ವೊಕೇಟು. ಮೂರನೇ ಒಂದು ಮಧು ಅಂತ. ಸೊ ನಮ್ಮ ತಂದೆ we are S ತಗೊಂಡ ದಿವಸ ಕೊನೆ ದಿವಸ ಅದು. ಆಕ್ಚುಲಿ ಅವ್ರು ಬ್ಯಾಂಕ್ ಹೋಗಿದ್ದು.
ಇಷ್ಟು ಸ್ಮಾರ್ಟ್ ಆಗಿದ್ದೀರಾ, ಅವಾಗೇ ಹೀರೋ ಆಗ್ಬಿಡ್ಬೋದಿತ್ತು ಅಂತ.
ಇಲ್ಲ ಮೇಡಮ್, ಅವಕಾಶಗಳಿಲ್ಲ ಮೇಡಮ್. ನಾವೆಲ್ಲ ಸಾಮಾನ್ಯ ಜನರ ಮಕ್ಕಳು. ನಾವೇನು ಡಾಕ್ಟರ್ ರಾಜ್ಕುಮಾರ್ ಅವ್ರ ಮಕ್ಕಳ ಥರ ಅಂತೂ ಅಲ್ಲ, ಅಥವಾ ಅಥವಾ ನಾವೇನು ಬ್ಯಾಕ್ಗ್ರೌಂಡ್ ಇಲ್ದಿರ ಬಂದಂತ, ಅಥವಾ ನಿಖಿಲ್ ಕುಮಾರಸ್ವಾಮಿ ಥರ ಏನೋ ಆ, ಅಪ್ಪ ಸಿ ಎಮ್ಮು ತಾತ ಪಿ ಎಂ ಆಗಿದ್ರೆ ಪರವಾಗಿಲ್ಲ. ನಮ್ಗೇನು ಬ್ಯಾಕ್ಗ್ರೌಂಡ್ ಇಲ್ಲ. ಹಂಗಾಗಿ ಹೀರೋ ಆಗಿದ್ರು ಕೂಡ ನಮ್ಗೆ ಅವಕಾಶಗಳು ಸಿಕ್ಕಿಲ್ಲ. ಈಗ ಅವಕಾಶ ನಾವೇ ಕ್ರಿಯೇಟ್ ಮಾಡ್ಕೊಂಡಿದೀವಿ. ಹಂಗಾಗಿ ಜನ ಇವತ್ತು ನಮ್ಮನ್ನು ಗುರುತಿಸ್ತಾರೆ ಮೇಡಮ್.
ಸರ್, ಹೊರಗಡೆ ನಾನು ಹೊಸ ಟಿವಿದು ಬೋರ್ಡ್ ನೋಡಿದೆ ಸರ್. ಏನಾದ್ರು ಹೊಸ ಟಿವಿ ತಗೊಂಡಿದ್ದೀರಾ?
ಇಲ್ಲ ಮೇಡಮ್, ನಾನು ಯಾವುದು ಪಾಪ ಡಿಸ್ಕೌಂಟಲ್ಲಿ ಕೊಡ್ಸೋದು ಇಪ್ಪತ್ತೈದು ಸಾವಿರ. ನಮ್ದು ಯಾವುದು ಕಾಸ್ಟ್ಲಿ ಯಾವುದಿಲ್ಲ ಮೇಡಮ್. ಕಾಸ್ಟ್ಲಿ ಜೀವನ ಅಂತೇನಿಲ್ಲ. ಆ, ಅದೇ ಇದೊಂದು ಮೇಲೆ ಫಸ್ಟ್ ಫ್ಲೋರಲ್ಲಿ ಇರಲಿಲ್ಲ, ಎಲ್ಲ ತಂದು ಸೆಟಪ್ ಮಾಡಿದ್ವಿ ಮೇಡಮ್ ಈಗ.
ಇದು ನಿಮ್ಮ ದೊಡ್ಡ ಮಗನ?
ನನ್ನ ಮಗ, ಅವ್ನ ಫ್ರೆಂಡು. ಮೊನ್ನೆ ಬರ್ಡೇ ಆಯ್ತು ಒಂದು. ಸೊ ಬರ್ಡೇ ದಿವಸ ಅವ್ನ ಫ್ರೆಂಡ್ ಇದನ್ನ ಗಿಫ್ಟ್ ಕೊಟ್ಟಿದ್ದಾನೆ. ಹ್ಮ್ ಯಾ
ಹಾಗೆ ಆ, ಇನ್ನೇನ್ ಇಂಟ್ರೆಸ್ಟಿಂಗ್ ವಿಷಯಗಳಿದೆ? ಓ, ನಿಮ್ ಮನೇಲಿ ನೋಡ್ಬೋದು ಸರ್, ಸಾಕಷ್ಟು ಫೋಟೋಗಳಿದೆ ನಿಮ್ದು ಫ್ಯಾಮಿಲಿದು ಎಲ್ಲ.
ಇಲ್ಲ, ಅದೇ ನಮ್ಮ ಆಸ್ತಿ ಮೇಡಮ್. ಅದು ಫೋಟೋಗಳೇ ಇವತ್ತು ನಮ್ಮ ಜೀವನ. ಅದು ನೆನಪುಗಳು ನಮಗೆ. ಅಂದ್ರೆ ನಾವು ನಡೆದು ಬಂದಂಥ ದಾರಿ, ನಮಗೆ ಹೇಳಿದ್ನಲ್ಲ, ನಾವು ನಡೆದು ಬಂದ ದಾರಿ ಬರೀ ಕಲ್ಲು ಮುಳ್ಳು ಆಗಿರ್ಲಿಲ್ಲ. ಅಲ್ಲಿ ಆ, ಅದೇ ಗಾಜು ಗಾ ಅದೇ ಬ್ರೋಕನ್ ಗ್ಲಾಸಸ್ ಇತ್ತು. ಅದನ್ನು ತುಳ್ಕೊಂಡು ಕಣ್ಣಲ್ಲಿ ನೀರು ಹಾಕೊಂಡು ಕಾಲಲ್ಲಿ ರಕ್ತ ಹಾಕೊಂಡು ಬಂದಿದ್ದು ನಾವು. ಸೊ ಹಂಗಾಗಿ ಜೀವನದ ಬಗ್ಗೆ ನಮ್ಗೆ ನೋವು ಒಂದು ಗೊತ್ತಿದೆ. ಸಮಾಜ, ನಾನು ಚೆನ್ನಾಗಿದ್ದೀನಿ ಈಗ, ನಂಗೆ ದೇವ್ರು ಎಲ್ಲ ಚೆನ್ನಾಗಿ ಮಡಗಿದಾನೆ ಈಗ, ಇನ್ನೂ ಚೆನ್ನಾಗಿ ಮಡಗಿದಾನೆ, ಇನ್ನೂ ಚೆನ್ನಾಗಿ ಮಡಗ್ತಾನೆ. ಸಮಾಜ ಚೆನ್ನಾಗಿ ಆಗ್ಬೇಕು ಅಂತ ಆಸೆ ಇದೆ. ಅದು it's only possible if I become a chief minister of Karnataka. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಆ, ಯಾಕಂದ್ರೆ ನಾನು ಚೀಫ್ ಮಿನಿಸ್ಟರ್ ಕರ್ನಾಟಕ ಏನಕ್ಕೆ ಹೇಳ್ತೀನಿ ಅಂತಂದ್ರೆ, ಕನಿಷ್ಠ ನಿಮ್ಮಂಥವ್ರು ನಾನು ಎಮ್ ಎಲ್ ಎ ಆಗಬೇಕು ಅಂತ ಆಸೆ ಬೀಳಬೇಕು. ನಿಮ್ಮಂಥವ್ರ ಆಸೆ ಬಿದ್ದಾಗ ಆ, ಈ ನಿಜವಾಗ್ಲೂ ಕರ್ನಾಟಕವನ್ನ ಒಂದು ಐವತ್ತು ಫ್ಯಾಮಿಲಿ ಏನೋ ಮ್, ಆ, ಅಧಿಕಾರದಲ್ಲಿ, ರಾಜಕೀಯ ಅಧಿಕಾರದಲ್ಲಿ ಇಟ್ಕೊಂಡಿದೆ. ಅದು ಕುಮಾರಸ್ವಾಮಿ, ಖರ್ಗೆ, ಆ, ಸಿದ್ದರಾಮಯ್ಯ, ಆ, ಯಡಿಯೂರಪ್ಪ, ಈಶ್ವರಪ್ಪ, ಈ ಕಡೆ ಕೋಲಾರ ಮುನಿಯಪ್ಪ, ಸೀತಾರಾಮು, ಯಾರು ನಮ್ಮ ಎಂ ಎಸ್ ರಾಮಯ್ಯ ಫ್ಯಾಮಿಲಿ. ಅದೇ ರೀತಿ ಆ, ಆಮೇಲೆ ಮೇಲಕ್ಕೆ ಹೋದ್ರೆ ಜಾರಕಿಹೊಳಿ ಬ್ರದರ್ಸು, ಅವರು ಒಂದು ದೊಡ್ಡ ಗ್ಯಾಂಗ್ ಮಾಡಿ ಇಟ್ಕೊಂಡವ್ರೆ. ಈ ಕಡೆ ಅವರೇ ಬಳ್ಳಾರಿ ಬ್ರದರ್ಸು, ಮೇಲಕ್ಕೆ ಹೋದ್ರೆ ನಮ್ಮ ಜಾರಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರು, ಆಮೇಲೆ ಕೆಳಗಡೆ ಬಂದ್ರೆ ಈಶ್ವರ್ ಖಂಡ್ರೆ, ಆಮೇಲೆ ಆಯ್ತು ಈ ಥರ ಮ್, ಈ ಥರ ಒಂದೊಂದು ಗ್ಯಾಂಗ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಒಂದು ಐವತ್ತು ಅರವತ್ತು. ಆಮೇಲೆ ಸೆಂಟ್ರಕ್ಕೆ ದಾವಣಗೆರೆಗೆ ಬಂದ್ರೆ ಆ, ನಮ್ಮ ಶಾಮನೂರು ಶಿವಶಂಕರಪ್ಪನು ಮತ್ತೆ ಅವರ ಅಪೋಸಿಟು, ಇದೇನೋ ಒಂದು ಐವತ್ತು ಅರವತ್ತು ಜನ ನಾನಾ ಪಾರ್ಟಿಗಳಲ್ಲಿ ಕೂತ್ಕೊಂಡು ಅಧಿಕಾರವನ್ನು ಇಟ್ಕೊಂಡು ನಮ್ಮ ಟ್ಯಾಕ್ಸ್ ಅನ್ನ ಸ್ವಾಹ ಮಾಡ್ತಾ ಇದ್ದಾರೆ. ಸೊ ಇದಕ್ಕೊಂದು ತಾರ್ಕಿಕ ಅಂತ್ಯ ಮಾಡಬೇಕಾಗಿದೆ. ಸೊ ಹಾಗಾಗಿ we have we have investigated ಈ ನಮ್ಮ ಕರ್ನಾಟಕದಲ್ಲಿ ಅಕ್ರಮವಾಗಿ ಎಷ್ಟು ಆಸ್ತಿ ಮಾಡಿಟ್ಟಿದ್ದಾರೆ ಇವರೆಲ್ಲ, ಈ ಫ್ಯಾಮಿಲಿಗಳವರು, ಅದನ್ನು ತನಿಖೆ ಮಾಡಿದ್ದೀವಿ. We have a very blueprint report. ನನಗೆ ಸಿ ಎಂ ಆಗ್ಬೇಕಾದ್ರೆ ಇವನ್ನೆಲ್ಲ ಬ್ಲ್ಯಾಕ್ ಮೇಲ್ ಮಾಡಬೇಕಾಗುತ್ತೆ.
ಡೆಫಿನೆಟ್ ಆಗಿ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡಿನೇ ಕೆಳಗಡೆ ಇಳಿಸ್ಬೇಕಾಗತ್ತೆ. ಯಾಕಂದ್ರೆ ಇದನ್ನ ಎಕ್ಸ್ಪೋಸ್ ಮಾಡಿದ್ರೆ ಜನಕ್ಕೆ ಗೊತ್ತಾಗೋದು ಇವ್ರ ಹತ್ರ ಇವರು ನಿಜವಾಗ್ಲೂ ಜನಸೇವಕರ ಅಥವಾ ಜನ ಭಕ್ಷಕರ ಅಂತ ಗೊತ್ತಾಗ್ಬೇಕಾಗಿದೆ. ಕಂಪ್ಲೀಟ್ ಬ್ಲೂ ರಿಪೋರ್ಟ್ ಇದೆ. The day will come, ವಿಧಾನಸೌಧದ ಮುಂದೆ ನಿಂತ್ಕೊಂಡು ಜನರಿಗೆ ವಿಕಿಲೀಕ್ಸ್ ತರ ಕರ್ನಾಟಕ ವಿಕಿಲೀಕ್ಸ್ ಅಂತ ನಾವು ಮಾಡಿದ್ವಿ. We will expose all this people. The ಇದು ಕೌಂಟಿಂಗ್ ಅಷ್ಟೇ. ನಾನು ಡೆಲ್ಲಿಗೆ ಹೋಗಿದ್ದು ಅಷ್ಟೇ, ಸಿ ಬಿ ಐ ಡೈರೆಕ್ಟರ್ಗೆ ಹೇಳ್ಬಿಟ್ಟು ಬರೋಕ್ಕೆ, ನೋಡಪ್ಪ ನೀನು ಮಾಡೋಕ್ಕಾಗಿಲ್ಲ, ನಾನು ಎಕ್ಸ್ಪೋಸ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಸೊ ಹಂಗಾಗಿ ಸಿ ಬಿ ಐ ಮಾಡೋ ಕೆಲಸನ, ಇಡಿ ಮಾಡೋ ಕೆಲಸನ ನಾನೇ ಮಾಡಬೇಕಾಗಿದೆ, ನಾನೇ ಮಾಡ್ತೀನಿ ಮೇಡಮ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.